ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾವಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಏಳನೆಯ ಶ್ರೀನಾಮ ಸದಾ ಪಂಚದಶಾತ್ಮೈಕ್ಯ ಸ್ವರೂಪಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ಎಂಟನೆಯ ಶ್ರೀನಾಮ ವಜ್ರಮಾಣಿಕ್ಯ ಕಟಕ ಕಿರೀಟಾಯೈ ನಮೋ ನಮಃ ಅಂತ. ಆತ್ಮೀಯರೇ, ಈ ನಾಮದಿಂದ ಮುಂದಿನ ಮೂವತ್ತನೆಯ ಶ್ರೀನಾಮದವರೆಗೆ ಶ್ರೀಲಲಿತೆಯ ದಿವ್ಯ ಮಂಗಳ ವಿಗ್ರಹದ ಚಿಂತನೆಯನ್ನು ಮಾಡಿದ್ದಾರೆ. ಈ ನಾಮದಿಂದ ಆ ಭಗವತಿಯ ರೂಪವರ್ಣನೆ ಹೇಗಿದೆ ಅಂತ ಕಿರೀಟದಿಂದ ಆರಂಭ ಮಾಡಿ ಪಾದದ ತನಕ ವರ್ಣನೆ ಮಾಡಿದ್ದಾರೆ. ಮತ್ತು ಹೀಗೆ ವರ್ಣನೆ ಮಾಡುತ್ತಿರುವುದು ಯಾವುದೋ ಒಂದು ಸ್ತ್ರೀಯ ಅವಯವಗಳನ್ನು ವರ್ಣನೆ ಮಾಡ್ತಾ ಇದ್ದಾರಲ್ಲ ಅಂತ ಭಾವಿಸಬಾರದು. ಇಲ್ಲಿ ವರ್ಣನೆ ಮಾಡುತ್ತಿರುವಂಥದ್ದು ಲೋಕಮಾತೆಯಾದ ಶ್ರೀಲಲಿತೆಯ ಮಂತ್ರಮಯ ಶರೀರವನ್ನ. ಏಕೆಂದರೆ ಆ ಲಲಿತೆಯ ಶರೀರದ ಅವಯವಗಳೆಲ್ಲ ಅನೇಕಾನೇಕ ದೇವತಾ ಸ್ಥಾನದಿಂದ ಕೂಡಿರುತ್ತೆ ಅನ್ನುವಂತಹ ದೃಷ್ಟಿಯಿಂದ ನಾವು ಈ ನಾಮಗಳನ್ನು ಅಧ್ಯಯನ ಮಾಡಬೇಕು. ಮತ್ತು ಯಾವುದೇ ಸ್ತ್ರೀ ದೇವತಾ ಮೂರ್ತಿಯನ್ನು ವರ್ಣನೆ ಮಾಡಬೇಕಾದರೆ ಶಿರಸ್ಸಿನಿಂದ ಪಾದ ತನಕ ವರ್ಣನೆ ಮಾಡ್ತಾರೆ. ಇನ್ನು ಪುರುಷ ದೇವತೆಯನ್ನು ವರ್ಣನೆ ಮಾಡಬೇಕಾದರೆ ಪಾದದಿಂದ ಶಿರಸ್ಸಿನವರೆಗೆ ವರ್ಣನೆ ಮಾಡ್ತಾರೆ. ಇನ್ನು ಈ ನಾಮದ ಅರ್ಥಚಿಂತನೆಯನ್ನು ಆರಂಭ ಮಾಡುವುದಾದರೆ ಶ್ರೀಲಲಿತೆಯ ಕಿರೀಟವು ಹೇಗಿತ್ತು ಅನ್ನುವುದನ್ನು ಹೇಳ್ತಾ ವಜ್ರ ಮಾಣಿಕ್ಯಗಳಿಂದ ಕೂಡಿದ ಶೋಭಾಯಮಾನವಾದ ಕಿರೀಟವನ್ನು ಧರಿಸಿರುವಂಥ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ. ಇದು ಬಾಹ್ಯ ಅರ್ಥ. ಬಹಳ ಸುಂದರವಾದ ಕಿರೀಟವನ್ನು ಅಮ್ಮ ಧಾರಣೆ ಮಾಡಿದ್ದಾಳೆ ಅಂತ. ಇದರ ಅಂತರರ್ಥವನ್ನು ಗಮನಿಸಬೇಕು. ವಿಶ್ವವಿಗ್ರಹಳು ಅನಿಸಿದಂಥ ಆಕೆಯು ವಿಶ್ವರೂಪಳಾದ್ದರಿಂದ ಆಕೆಯ ಕಿರೀಟವು ಸಾಮಾನ್ಯವಾದ ಕಿರೀಟ ಆಗಿರಲಿಕ್ಕೆ ಸಾಧ್ಯವಿಲ್ಲ. ಅದರ ಗಾತ್ರವನ್ನು ನಾವು ಊಹಿಸಲೂ ಸಾಧ್ಯವಿಲ್ಲ. ಅಂತಹ ಬೃಹದಾಕಾರದ ಕಿರೀಟದಲ್ಲಿ ವಜ್ರ ಮಾಣಿಕ್ಯಗಳಿವೆ. ಇನ್ನು ಅನೇಕ ನವರತ್ನಯುಕ್ತವಾದಂಥ ಮಣಿಗಳಿಂದ ಶೋಭಾಯಮಾನವಾಗಿದೆ ಅಂತ.
ಇಲ್ಲಿ ವಜ್ರ ಹಾಗೂ ಮಾಣಿಕ್ಯ ಅನ್ನುವುದನ್ನು ಪ್ರಮುಖವಾಗಿ ಹೇಳಿದ್ದಾರೆ. ಇನ್ನು ಉಳಿದಿದ್ದು ಗೌಣ, ಅದು ಇರುತ್ತೆ ಅಂತ ಭಾವಿಸಬೇಕು. ವಜ್ರ ಅನ್ನುವುದಕ್ಕೆ ಚಂದ್ರನಿಗೆ ಸಂಕೇತ, ಮಾಣಿಕ್ಯ ಅನ್ನುವಂಥದ್ದು ಸೂರ್ಯನಿಗೆ ಸಂಕೇತ ಅಂತ. ಮತ್ತು ಈ ಸೂರ್ಯ ಚಂದ್ರರೇ ಮೊದಲಾದ ಜ್ಯೋತಿರ್ಮಂಡಲಗಳಿಂದ ಅತ್ಯಂತ ಪ್ರಕಾಶಮಾನವಾದ ಕಿರೀಟವನ್ನು ತಾನು ಧಾರಣೆ ಮಾಡಿದ್ದಾಳೆ. ಇದೇ ಭಾವವನ್ನು ಸೌಂದರ್ಯ ಲಹರಿಯಲ್ಲಿ ಶಂಕರ ಭಗವತ್ಪಾದರು ಅಮ್ಮನ ಕಿರೀಟ ವರ್ಣನೆಯನ್ನ ಮಾಡ್ತಾರೆ. ಹೇಗಿದೆ ಅಮ್ಮನ ಕಿರೀಟ ಅಂತ. ಗತೈರ್ಮಾಣಿಕ್ಯತ್ವಂ ಗಗನಮಣಿಭಿಃ ಸಾಂದ್ರಘಟಿತಂ ಕಿರೀಟಿಂ ತೇ ಹೈಮ ಹಿಮಗಿರಿಸುತೆ ಕೀರ್ತಯತಿ ಯಃ. ಶ್ರೀ ಶ್ರೀ ಶಂಕರ ಭಗವತ್ಪಾದರ ದರ್ಶನದಂತೆ ಇಡೀ ವಿಶ್ವವೇ ಆ ಅಮ್ಮನ ಶರೀರ. ಅಷ್ಟು ದೊಡ್ಡ ವಿಶ್ವ ಶರೀರಿಯಾದ ಜಗನ್ಮಾತೆಯ ಕಿರೀಟ ಇನ್ನು ಹೇಗಿರಬೇಕು ಅಂದರೆ ಅದು ಆಕಾಶದಷ್ಟೇ ಇರಬೇಕು ಅಂತ. ಹೀಗಾಗಿ ಸಮಸ್ತ ಆಕಾಶವೇ ಅವಳ ಕಿರೀಟವಾದರೆ ಅದರಲ್ಲಿ ಗಗನಮಣಿಬಿಹಿ ಅಂದರೆ ದ್ವಾದಶಾದಿತ್ಯರು ಅನ್ನುವುದು ಒಂದು ಅರ್ಥ. ಅದನ್ನು ಹೊರತುಪಡಿಸಿ ಗಗನದಲ್ಲಿ ಮಣಿಯಂತೆ ಶೋಭಿಸುತ್ತಿರುವಂತಹ ಸೂರ್ಯ, ಚಂದ್ರ, ಅನೇಕ ನಕ್ಷತ್ರಗಳು ಇವೇ ಮುಂತಾದಂತಹ ಜ್ಯೋತಿರ್ಮಂಡಲಗಳು ಆ ಅಮ್ಮನ ಕಿರೀಟದಲ್ಲಿ ಸ್ಥಾನವನ್ನು ಪಡೆದಿದೆಯಂತೆ. ಅದೆಲ್ಲ ಭಾಗ್ಯಶಾಲಿಗಳು ಅಂತ ಗುರುಗಳು ವರ್ಣನೆ ಮಾಡ್ತಾರೆ. ಅಂತಹ ವೈಭವೋಪೇತವಾದ ಕಿರೀಟವನ್ನು ಗುರುಗಳು ಸ್ಮರಣೆ ಮಾಡಿದ್ದಾರೆ. ಪ್ರಮುಖವಾಗಿ ಸೂರ್ಯ ಚಂದ್ರ ಅಂತ ಯಾಕೆ ಹೇಳ್ತಾರೆ ಅಂದರೆ, ನಮ್ಮ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇವರಿಬ್ಬರೇ ಕಾಲದ ತೀರ್ಮಾನ ಮಾಡತಕ್ಕಂಥವರು. ಹೀಗಾಗಿ ಅಮ್ಮನ ಎರಡು ನಯನಗಳಾಗಿರುವಂಥ ಸೂರ್ಯ ಚಂದ್ರರ ಕಾರಣದಿಂದಲೇ ನಮ್ಮ ಜೀವನ ಸುಗಮವಾಗಿ ನಡೆದುಕೊಂಡು ಹೋಗ್ತಾ ಇದೆ. ಅಂತಹ ಕಿರೀಟವನ್ನು ಅಮ್ಮ ಧಾರಣೆ ಮಾಡಿದ್ದಾಳೆ. ಇನ್ನು ಇದೇ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ಕುರುವಿಂದ ಮಣಿಶ್ರೇಣಿ ಕನತ್ಕೋಟೀರಮಂಡಿತ ಅನ್ನುವಂಥ ಹೆಸರಿನಿಂದ ವಾಗ್ದೇವತೆಗಳು ಸ್ತೋತ್ರ ಮಾಡಿದ್ದಾರೆ ಶ್ರೀಲಲಿತೆಯನ್ನು. ಇನ್ನು ಒಂಬತ್ತನೆಯ ಶ್ರೀನಾಮ ಕಸ್ತೂರಿ ತಿಲಕೋಲ್ಲಾಸಿ ನಿಟಿಲಾಯೈ ನಮೋ ನಮಃ. ಫಾಲಭಾಗದಲ್ಲಿ ಕಸ್ತೂರಿ ತಿಲಕಗಳ ಧಾರಣೆಯಿಂದ ಭಾಸಿಸುತ್ತಿರುವಂಥ ಶ್ರೀಲಲಿತೆಗೆ ನಮಸ್ಕಾರ ನಮಸ್ಕಾರ ಅಂತ. ಅಮ್ಮನ ಮುಖಮಂಡಲವು ಶಂಭುವಿನ ತೇಜಸ್ಸಿನಿಂದ ಬಂದಿರುವಂಥದ್ದು. ಅಂತಹ ಮುಖಕಮಲದಲ್ಲಿ ಲಲಾಟವು ಸರ್ವಶ್ರೇಷ್ಠವಾದ ಸ್ಥಾನ. ಆ ಭ್ರೂಮಧ್ಯ ಭಾಗದಿಂದ ಇಡೀ ಶಿರೋಭಾಗವೆಲ್ಲ ಸರ್ವಶ್ರೇಷ್ಠವಾದಂಥ ಉತ್ಕೃಷ್ಟವಾದ ಸ್ಥಾನ.
ಅಲ್ಲಿ ಆಜ್ಞಾಚಕ್ರದಿಂದ ಆರಂಭವಾಗುವಂಥ ಆ ಸ್ಥಾನದಲ್ಲಿ ಭ್ರೂಮಧ್ಯದಲ್ಲಿ ತಾಯು ಅನೇಕ ಮಂಗಳ ದ್ರವ್ಯಗಳನ್ನು ಧಾರಣೆ ಮಾಡಿದ್ದಾಳೆ. ಸರ್ವಮಂಗಳೆಯಾದಂಥ ಶ್ರೀಲಲಿತೆ ಅರಿಶಿಣ, ಕುಂಕುಮ, ಹಾಗೆ ಕಸ್ತೂರಿ, ಹಾಗೆ ಸುಗಂಧಯುಕ್ತವಾದಂಥ ಅನೇಕ ದ್ರವ್ಯಗಳನ್ನು ಪೂಸಿಸಿಕೊಂಡಿದ್ದಾಳಂತೆ. ಇದನ್ನು ತಿಳಿದಂತಹ ನಾವು ಸಹ ಬರೀ ಹಣೆಯಲ್ಲಿ ಇರಬಾರದು. ಅವರವರ ಸಂಪ್ರದಾಯದಂತೆ ವಿಭೂತಿಯನ್ನೋ ಚಂದನವನ್ನೋ ಗಂಧವನ್ನೋ ಕುಂಕುಮವನ್ನೋ ಏನಾದರೂ ಹಣೆಗೆ ಧಾರಣೆ ಮಾಡಿರಬೇಕು. ಇದು ವೈದಿಕ ಧರ್ಮದ ಸತ್ಸಂಪ್ರದಾಯ. ಬರೀ ಹಣೆಯಲ್ಲಿ ಇರಬಾರದು, ಬರೀ ಹಣೆಯಲ್ಲಿ ದೇವರನ್ನು ಪೂಜೆ ಮಾಡಬಾರದು. ಇನ್ನು ಇದೇ ನಾಮವನ್ನು ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಮುಖಚಂದ್ರ ಕಲಂಕಾಭಾ ಮೃಗನಾಭಿ ವಿಶೇಷಕ ಅಂತ ಹೇಳಿ ವರ್ಣನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.